Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಗಂ ಗಣಪತಿಯೇ ನಮಃ ಅಥವಾ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅದ್ಭುತವಾದ ಮತ್ತು ಅತಿ ಶಕ್ತಿಯುತವಾದ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ಮುಖ್ಯವಾಗಿ ಕುಂಭರಾಶಿಯಲ್ಲಿ ಜನಿಸಿದವರ ಜೀವನದಲ್ಲಿ ಒಂದು ಅದ್ಭುತ ಶಕ್ತಿ ಪ್ರವೇಶಿಸಿದೆ. ಆ ಶಕ್ತಿಯು ನಿಮ್ಮ ಮನೆಯಲ್ಲಿಯೇ ತಿರುಗಾಡುತ್ತಿದೆ. ಆ ದೇವತೆಯ ಕರುಣೆ ಎಷ್ಟೋ ವರ್ಷಗಳಿಂದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಪ್ರವಹಿಸುತ್ತಿದೆ. ಆದರೆ ದುಃಖಕರವಾದ ವಿಷಯ ಏನೆಂದರೆ, ನೀವು ಇದುವರೆಗೂ ಆ ದೇವತೆಯನ್ನು ಕಂಡುಹಿಡಿಯಲಿಲ್ಲ. ಆ ದೇವತೆ ನಿಮ್ಮನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತಾ ಬಂದಿದ್ದಾರೆ. ಎಷ್ಟೋ ಗಂಡಾಂತರಗಳಿಂದ ನಿಮ್ಮನ್ನು ಪಾರು ಮಾಡಿದ್ದಾರೆ. ಈಗ ಇನ್ನೂ ಸಮಯ ವ್ಯರ್ಥಗೊಳಿಸಬೇಡಿ. ಡಿಸೆಂಬರ್ ತಿಂಗಳು ಮುಗಿಯುವುದರೊಳಗೆ ನೀವು ಮೂರು ಅತಿ ದೊಡ್ಡ ಶುಭ ವಾರ್ತೆಗಳಲ್ಲಿ ಒಂದನ್ನು ತಪ್ಪದೇ ಕೇಳಲಿದ್ದೀರಿ. ಆ ಶುಭವಾರ್ತೆ ನಿಮ್ಮ ಜೀವನದ ಹಾದಿಯನ್ನು ಪೂರ್ತಿಯಾಗಿ ಬದಲಾಯಿಸುತ್ತದೆ. ಇದುವರೆಗೂ ನೀವು ಪಟ್ಟ ಕಷ್ಟಗಳಿಗೆ, ನೀವು ಹಾಕಿದ ಕಣ್ಣೀರಿಗೆ ಕೊನೆ ಸಿಗಲಿದೆ ಸ್ನೇಹಿತರೆ. ಹಾಗಾಗಿ ವಿಷಯ ಪೂರ್ತಿ ತಿಳಿದುಕೊಳ್ಳಲು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ, ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. ರಾಶಿ ಚಕ್ರದಲ್ಲಿ 11ನೇ ರಾಶಿ ಕುಂಭರಾಶಿ. ಕುಂಭ ಬರೀ ಒಂದು ರಾಶಿಯಲ್ಲ, ಅದೊಂದು ತತ್ವ. ಧನಿಷ್ಠ ನಕ್ಷತ್ರದ 3, 4 ಪಾದಗಳು, ಶತಭಿಷ ನಕ್ಷತ್ರದ 1, 2, 3, 4 ಪಾದಗಳು ಹಾಗೂ ಪೂರ್ವಭಾದ್ರ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ ಜನಿಸಿದವರು ಕುಂಭರಾಶಿಗೆ ಸೇರುತ್ತಾರೆ. ಈ ರಾಶಿಗೆ ಸಹಜವಾಗಿಯೇ ಕೆಲವು ಅದೃಷ್ಟ ಸಂಖ್ಯೆಗಳಿವೆ. ಮುಖ್ಯವಾಗಿ 3, 4 ಮತ್ತು 9 ಇವರಿಗೆ ಅದೃಷ್ಟವನ್ನು ಕೊಡುವಂಥ ಸಂಖ್ಯೆಗಳು. ಈ ದಿನಾಂಕಗಳಲ್ಲಾಗಲಿ ಅಥವಾ ಯಾವುದಾದರೂ ನಂಬರ್ಸ್ ಕೂಡಿಸಿದಾಗ ಈ ನಂಬರ್ಗಳು ಬಂದರೆ ಅದೃಷ್ಟ ನಿಮ್ಮ ಕಡೆ ಇದೆ ಎಂದು ಅರ್ಥ. ಅದೇ ರೀತಿ ನಿಮಗೆ ಭಾನುವಾರ, ಸೋಮವಾರ, ಗುರುವಾರ ಹಾಗೂ ಶುಕ್ರವಾರ ತುಂಬಾ ಅನುಕೂಲಕರವಾಗಿರುತ್ತವೆ. ಈ ದಿನಗಳಲ್ಲಿ ನೀವು ಯಾವ ಹೊಸ ಕೆಲಸ ಶುರು ಮಾಡಿದರೂ, ಯಾವ ನಿರ್ಧಾರ ತೆಗೆದುಕೊಂಡರೂ ಗೆಲುವು ನಿಮ್ಮ ಕಡೆ ಇರುತ್ತದೆ ಸ್ನೇಹಿತರೆ. ಈಗ ಕುಂಭರಾಶಿಯವರ ಮನಸ್ತತ್ವ ಹಾಗೂ ಗುಣಗಳ ಬಗ್ಗೆ ಚಿಕ್ಕದಾಗಿ ತಿಳಿದುಕೊಳ್ಳೋಣ. ಕುಂಭರಾಶಿಯವರ ಮನಸ್ಸು ಅರ್ಥ ಮಾಡಿಕೊಳ್ಳುವುದು ಅಂದರೆ ಸಮುದ್ರದ ಆಳವನ್ನು ತಿಳಿದುಕೊಳ್ಳುವಷ್ಟು ಕಷ್ಟ. ರಾಶಿಗಳಲ್ಲಿ ಕುಂಭರಾಶಿ ಪ್ರತ್ಯೇಕ ಎಂದು ಹೇಳುತ್ತಾರೆ. ಏಕೆಂದರೆ ಈ ರಾಶಿಯಲ್ಲಿ ಜನಿಸಿದವರು ಸಾಮಾನ್ಯರಲ್ಲ, ಶ್ರೇಷ್ಠ ವ್ಯಕ್ತಿಗಳು. ಇವರ ಜೀವನ ನಿಜಕ್ಕೂ ಒಂದು ಅದ್ಭುತ. ಇವರ ಆಲೋಚನಾ ವಿಧಾನ ಹಾಗೂ ವಿಶಾಲವಾದ ಮನಸ್ಸಿಗೆ ಯಾರೂ ಸರಿಸಾಟಿ ಇಲ್ಲ. ಆದರೆ ಕೆಲವು ಅನಿವಾರ್ಯ ಕಾರಣಗಳಿಂದ ಹಾಗೂ ಗ್ರಹಗತಿಗಳ ಪ್ರಭಾವದಿಂದ ಸ್ವಯಂಕೃತ ಅಪರಾಧ ಅಂದರೆ ಅವರನ್ನವರು ಕಡಿಮೆ ಮಾಡಿಕೊಂಡು ನೋಡುವುದು ಅಥವಾ ಬೇರೆಯವರನ್ನು ಕುರುಡಾಗಿ ನಂಬಿ ಮೋಸ ಹೋಗುವುದರಿಂದ ಇವರು ಜೀವನದಲ್ಲಿ ಸ್ವಲ್ಪ ಹಿನ್ನಡೆಯಲ್ಲಿ ಉಳಿಯುವ ಪರಿಸ್ಥಿತಿಗೆ ಬರುತ್ತಾರೆಯೇ ಹೊರತು ಇವರಿಗಿರುವ ಅದೃಷ್ಟ ಹಾಗೂ ದೈವಬಲ ಇನ್ಯಾವ ರಾಶಿಗೂ ಇರುವುದಿಲ್ಲ.
ಕುಂಭರಾಶಿಯವರ ಮನಸ್ಸು ತುಂಬಾನೇ ವಿಶಾಲವಾದದ್ದು. ಇವರನ್ನು ತುಂಬು ಮಡಕೆಗೆ ಹೋಲಿಸುತ್ತಾರೆ. ತುಂಬು ಮಡಕೆ ಯಾವಾಗಲೂ ಶಬ್ದ ಮಾಡುವುದಿಲ್ಲ. ಅದರಲ್ಲಿ ತುಂಬಿಕೊಂಡಿರುವಂಥ ಅಮೂಲ್ಯವಾದ ಪದಾರ್ಥವನ್ನು ರಹಸ್ಯವಾಗಿ ಇಟ್ಟುಕೊಳ್ಳುತ್ತದೆ. ಅದೇ ರೀತಿ ಇವರು ಕೊಚ್ಚಿಕೊಳ್ಳಲು ಹೋಗುವುದಿಲ್ಲ. ಅಂದರೆ ತಮ್ಮನ್ನು ತಾವು ಕೊಚ್ಕೊಳ್ಳೋದಿಲ್ಲ. ಅವರಿಗೆ ಇರುವಂಥ ಬುದ್ಧಿ ಜ್ಞಾನಶಕ್ತಿ ಒಳಗಡೆಯೇ ಬಚ್ಚಿಟ್ಟುಕೊಳ್ಳುತ್ತಾರೆ. ಕುಂಭರಾಶಿಗೆ ಚಿಹ್ನೆಯಾಗಿ ಮಡಕೆ ಇರುವುದು ಕೂಡ ಇದೇ ಕಾರಣಕ್ಕಾಗಿ. ಎಲ್ಲರ ಜೊತೆ ಪ್ರೀತಿಯಿಂದ ಸ್ನೇಹದಿಂದ ಇವರು ನಡೆದುಕೊಳ್ಳುತ್ತಾರೆ. ಒಬ್ಬರಿಗೆ ಸಹಾಯ ಮಾಡಲು ಮುಂದೆ ಇರುತ್ತಾರೆ. ಇವರದ್ದು ಯಾವಾಗಲೂ ಕೊಡುವ ಕೈಯೇ ಹೊರತು ತೆಗೆದುಕೊಳ್ಳುವ ಕೈಯಲ್ಲ. ಇನ್ನು ಬುದ್ಧಿವಂತಿಕೆಯ ವಿಷಯಕ್ಕೆ ಬಂದರೆ ಒಂದು ದೊಡ್ಡ ಸಂಸ್ಥೆಗೆ ಅಥವಾ ಒಬ್ಬ ರಾಜಕಾರಣಿಗೆ ಬುದ್ಧಿ ಹೇಳುವಷ್ಟು ಸಾಮರ್ಥ್ಯ ಇವರಿಗಿರುತ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಇವರು ಮಾಡಬಲ್ಲರು. ಇವರನ್ನು ಸ್ನೇಹಿತನಾಗಿ ಅಥವಾ ಸಲಹಾದಾರನಾಗಿ ಇಟ್ಟುಕೊಂಡವರು ಪುಣ್ಯವಂತರು. ಎಲ್ಲರಿಗೂ ಒಳ್ಳೆಯದು ಮಾಡಬೇಕು ಎಂಬ ಛಲ ಇವರಿಗಿರುತ್ತದೆ. ಆದರೆ ಸ್ವಾರ್ಥ ತುಂಬಿರುವ ಪ್ರಪಂಚ ಇವರ ಒಳ್ಳೆಯ ಬುದ್ಧಿಯನ್ನು ಅರ್ಥ ಮಾಡಿಕೊಳ್ಳದೆ ಇವರನ್ನು ಅಪಾರ್ಥ ಮಾಡಿಕೊಳ್ಳುತ್ತದೆ. ಇವರು ಪ್ರಾಣಕ್ಕೂ ತ್ಯಜಿಸಿ ಸಹಾಯ ಮಾಡಿದ ವ್ಯಕ್ತಿಗಳೇ ಇವರ ಬೆನ್ನ ಹಿಂದೆ ಚೂರಿ ಹಾಕುತ್ತಾರೆ. ಆದರೂ ಇವರು ಬೇರೆಯವರಿಗೆ ಸಹಾಯ ಮಾಡುವುದು ನಿಲ್ಲಿಸುವುದಿಲ್ಲ. ಏಕೆಂದರೆ ಇದು ಇವರ ರಕ್ತದಲ್ಲಿ ಬೆರೆತು ಹೋಗಿದೆ. ಒಂದು ಸಲ ಒಬ್ಬರನ್ನು ನಂಬಿದರೆ ಅಥವಾ ಒಬ್ಬರಿಗೆ ಮಾತು ಕೊಟ್ಟರೆ ಅಥವಾ ಒಂದು ಕೆಲಸ ಶುರು ಮಾಡಿದರೆ ಹಿಂತಿರುಗಿ ನೋಡುವ ಮಾತೇ ಇಲ್ಲ. ಇವರು ನೋಡುವುದಕ್ಕೆ ಸುಂದರವಾಗಿರುವುದು ಮಾತ್ರವಲ್ಲದೆ ಇವರ ಮಾತಿನಲ್ಲೂ ಕೂಡ ಒಂದು ಆಕರ್ಷಣೆ ಇರುತ್ತದೆ ಸ್ನೇಹಿತರೆ. ಆಗ ತಾನೇ ಪರಿಚಯವಾದರೂ ಕೂಡ ಅವರು ಪರ್ಸನಲ್ ವಿಷಯಗಳನ್ನು ಇವರ ಹತ್ತಿರ ಹಂಚಿಕೊಳ್ಳುತ್ತಾರೆ. ಆದ್ದರಿಂದಲೇ ಇವರಿಗೆ ಸ್ನೇಹಿತರು ಹೆಚ್ಚಾಗಿರುತ್ತಾರೆ. ಇವರು ಪ್ರತಿ ಕೆಲಸ ಕೂಡ ಮನಸ್ಫೂರ್ತಿಯಾಗಿ ಮಾಡುತ್ತಾರೆ. ಇಷ್ಟವಿಲ್ಲದೆ ಯಾವ ಕೆಲಸ ಮಾಡಲು ಕೂಡ ಹೋಗುವುದಿಲ್ಲ. ಆದ್ದರಿಂದಲೇ ಇವರು ಮಾಡುವ ಕೆಲಸದಲ್ಲಿ ಪರಿಪೂರ್ಣತೆ ಕಾಣಿಸುತ್ತದೆ. ದಯೆ, ದಾನಗುಣ ಮತ್ತು ಕ್ಷಮಾಗುಣ ಇವರಲ್ಲಿ ತುಂಬಿರುತ್ತದೆ. ಇವರನ್ನು ಮೋಸ ಮಾಡಿದ ವ್ಯಕ್ತಿಗಳನ್ನು ಕೂಡ ಕ್ಷಮಿಸುವಷ್ಟು ದೊಡ್ಡ ಗುಣ ಇವರದು. ಇವರು ಯಾವಾಗಲೂ ಗುಂಪಿನ ಜೊತೆ ಇರಲು ಇಷ್ಟಪಡುತ್ತಾರೆ. ಇವರು ಎಲ್ಲ ಜೀವಿಗಳನ್ನು ಕೂಡ ಪ್ರೀತಿಸುತ್ತಾರೆ. ಆದ್ದರಿಂದಲೇ ದೇವರು ಯಾವಾಗಲೂ ಇವರಿಗೆ ಬೆಂಬಲವಾಗಿ ನಿಲ್ಲುತ್ತಾರೆ. ಇವರಿಗೆ ಸಹನೆ ಜಾಸ್ತಿ ಇರುವುದರಿಂದ ಇವರನ್ನು ದ್ವೇಷಿಸುವವರಿಗಿಂತಲೂ ಪ್ರೀತಿಸುವವರು ಜಾಸ್ತಿ. ಒಬ್ಬರು ಕಷ್ಟದಲ್ಲಿದ್ದಾಗ ಅವರನ್ನು ಬಿಟ್ಟು ಓಡಿ ಹೋಗದೆ ಅವರ ಕಷ್ಟದಲ್ಲಿ ಇವರು ಕೂಡ ಪಾಲು ಹಂಚಿಕೊಳ್ಳುತ್ತಾರೆ. ಯಾರಾದರೂ ಇವರಿಗೆ ಚಿಕ್ಕ ಸಹಾಯ ಮಾಡಿದರೆ ಅವರನ್ನು ಸಾಯುವ ಕೊನೆ ಗಳಿಗೆಯವರೆಗೂ ಇವರು ಮರೆಯುವುದಿಲ್ಲ. ಆ ವ್ಯಕ್ತಿ ಮಾಡಿದ ಸಹಾಯಕ್ಕಿಂತ 10 ಪಟ್ಟು ಹೆಚ್ಚು ಸಹಾಯ ಮಾಡಲು ಪ್ರಯತ್ನಿಸುತ್ತಾರೆ. ಒಬ್ಬರಿಗೆ ಮೋಸ ಮಾಡಬೇಕು ಎಂಬ ಆಲೋಚನೆ ಇವರ ಕನಸಿನಲ್ಲೂ ಬರುವುದಿಲ್ಲ. ಹಾಗೆ ಇವರಿಗಿರುವ ದೈವಬಲದ ಕಾರಣದಿಂದ ಇವರನ್ನು ಬೇರೊಬ್ಬರು ಮೋಸ ಮಾಡುವುದು ಕೂಡ ತುಂಬ ಕಷ್ಟ. ಕುಂಭರಾಶಿಯಲ್ಲಿ ಜನಿಸಿದವರಿಗೆ 35 ವರ್ಷದ ನಂತರ ಜೀವನ ತುಂಬಾನೇ ಚೆನ್ನಾಗಿರುತ್ತದೆ. ಕಂಡ ಕನಸೆಲ್ಲ ನೆರವೇರಿಸಿಕೊಂಡು ಸಮಾಜದಲ್ಲಿ ಗೌರವ ಮರ್ಯಾದೆ ಪಡೆದುಕೊಂಡು ಸಂತೋಷವಾಗಿ ಸಮೃದ್ಧಿಯಾಗಿ ಬದುಕುತ್ತಾರೆ. ಇನ್ನು ನಾವು ಅಸಲಿ ವಿಷಯಕ್ಕೆ ಬಂದರೆ, ಕುಂಭರಾಶಿಯವರ ಮೇಲೆ ಯಾವಾಗಲೂ ಒಂದು ದೇವತೆಯ ಅನುಗ್ರಹ ಇದೆ. ಆದರೆ ನೀವು ಆಕೆಯನ್ನು ಕಂಡುಹಿಡಿದಿಲ್ಲ, ಆಕೆಯನ್ನು ಮರೆತು ಹೋಗಿದ್ದೀರಿ. ಒಂದು ಸಲ ನೀವು ಕಳೆದ ನಿಮ್ಮ 5 ವರ್ಷಗಳ ಜೀವನವನ್ನು ನೆನಪು ಮಾಡಿಕೊಳ್ಳಿ. ಯಾವುದಾದರೂ ದೊಡ್ಡ ಅಪಾಯ, ಗಂಡಾಂತರ ಅಥವಾ ಆಪತ್ತು ಕ್ಷಣ ಮಾತ್ರದಲ್ಲಿ ತಪ್ಪಿ ಹೋಗಿರುವ ಸಂದರ್ಭಗಳು ಇರುತ್ತದೆ. ಅದಕ್ಕೆ ಕಾರಣ ನಿಮ್ಮನ್ನು ಕಾಪಾಡುತ್ತಿರುವ ಆ ದೇವತೆ. ಇಷ್ಟಕ್ಕೂ ಆ ದೇವತೆ ಯಾರು, ಆಕೆ ನಿಮ್ಮಿಂದ ಏನನ್ನು ಬಯಸುತ್ತಿದ್ದಾಳೆ, ಯಾವ ರೀತಿ ನೀವು ಆಕೆಯನ್ನು ಕಂಡುಹಿಡಿಯುವುದು ಎಂದು ಈಗ ನಾವು ತಿಳಿದುಕೊಳ್ಳೋಣ. ಪ್ರತಿ ಮನೆಗೆ ಅಥವಾ ಕುಲಕ್ಕೆ ಒಂದು ದೇವತೆ ಅಥವಾ ದೇವರು ಇರುತ್ತಾರೆ. ಆಕೆಯು ನಮ್ಮನ್ನು ಪ್ರತಿಕ್ಷಣ ಕಾಪಾಡುವ ಶಕ್ತಿ. ನಮ್ಮ ಪೂರ್ವಿಕರು ಕುಲದೇವರನ್ನು ಆಗಿಂದಾಗ ಆರಾಧಿಸುತ್ತಾ ಸುಖವಾಗಿ ಬದುಕಿದ್ದರು. ಆದರೆ ಇತ್ತೀಚಿನ ಬ್ಯುಸಿ ಲೈಫ್ ಸ್ಟೈಲ್ನಲ್ಲಿ ತುಂಬ ಜನರಿಗೆ ಅವರ ಕುಲದೇವರು ಯಾರೆಂದು ಕೂಡ ಗೊತ್ತಿಲ್ಲ. ಇದು ತುಂಬ ದೊಡ್ಡ ತಪ್ಪು. ಯಾವಾಗ ಕುಲದೇವರನ್ನು ಮರೆತು ಹೋಗುತ್ತೀವೋ ಆಗಲೇ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಶುರುವಾಗುತ್ತವೆ. ಇದೇ ಕಾರಣದಿಂದಲೇ ಕುಂಭರಾಶಿಯವರು ಇದುವರೆಗೂ ಆರ್ಥಿಕ ನಷ್ಟ ಎಷ್ಟೋ ಅನುಭವಿಸಿದ್ದಾರೆ. ಕುಲದೇವರನ್ನು ಮರೆತರೆ ನಮ್ಮ ರಕ್ಷಣಾ ಕವಚ ಕಳೆದುಕೊಂಡಂತೆ. ಲೆಕ್ಕ ಕೈ ಹಿಡಿದ ಕೆಲಸಗಳು ಮಧ್ಯದಲ್ಲಿಯೇ ನಿಂತು ಹೋಗುತ್ತವೆ. ಪ್ರತಿ ಕೆಲಸದಲ್ಲೂ ವಿಘ್ನ ಬರುತ್ತದೆ. ಮನೆಯಲ್ಲಿ ಪ್ರಶಾಂತತೆ ಇರುವುದಿಲ್ಲ. ಗಂಡ ಹೆಂಡತಿ ಮಧ್ಯೆ ಗಲಾಟೆಗಳು ನಡೆಯುತ್ತವೆ. ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಬರುತ್ತದೆ. ಇಂಥ ಎಷ್ಟೋ ಅನಾಹುತಗಳು ನಡೆಯುತ್ತವೆ. ಈ ಸಮಸ್ಯೆಗಳಿಗೆ ಕಾರಣ ತಿಳಿಯದೆ ನಮ್ಮ ಹಣೆಬರಹವೇ ಇಷ್ಟು ಎಂದು ಸುಮ್ಮನಾಗುತ್ತೇವೆ. ಇಷ್ಟೊಂದು ಕಷ್ಟಗಳು ಕೊಡುತ್ತಿರುವ ದೇವರನ್ನು ನಿಂದಿಸುತ್ತೇವೆ. ಆದರೆ ಇದೆಲ್ಲದಕ್ಕೂ ಅಸಲಿ ಕಾರಣ ನಮ್ಮನ್ನು ನಾವು ಕಾಪಾಡುತ್ತಿರುವ ತಾಯಿಯನ್ನು ನಾವು ಮರೆತಿರುವುದು. ಹಾಗಾಗಿ ಆಲಸ್ಯ ಮಾಡದೆ ನಿಮ್ಮ ಕುಲದೇವರು ಯಾರೆಂದು ತಿಳಿದುಕೊಂಡು ಅವರ ವಿಗ್ರಹ ಅಥವಾ ಫೋಟೋ ತಂದು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ. ಒಂದು ವೇಳೆ ಅದು ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ಕುಲದೇವರ ಹೆಸರನ್ನು ತಿಳಿದುಕೊಂಡು ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಆಕೆಯ ಹೆಸರನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ನಮಸ್ಕಾರ ಮಾಡಿಕೊಳ್ಳಿ. ಹಾಗೆ ಮಲಗುವ ಮುಂಚೆ ಮತ್ತೊಂದು ಸಲ ಅವರ ಹೆಸರನ್ನು ನೆನೆಸಿಕೊಂಡು ನಮಸ್ಕಾರ ಮಾಡಿಕೊಳ್ಳಿ. ಮತ್ತೆ ಆ ಕುಲದೇವರ ಹೆಸರನ್ನು ನೆನೆಸಿ ಮನೆಯ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ. ಇದುವರೆಗೂ ಆಕೆಯನ್ನು ಮರೆತಿರುವುದಕ್ಕೆ ಕ್ಷಮೆ ಕೇಳಿ. ವರ್ಷಕ್ಕೆ ಒಂದು ಸಲವಾದರೂ ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬನ್ನಿ. ವರ್ಷಕ್ಕೆ ಒಂದು ಸಲ ಹೋಗುತ್ತಿರುವುದರಿಂದ ನಿಮ್ಮ ಶಕ್ತಿಗೆ ಅನುಗುಣವಾಗಿ ದೇವಿಗೆ ಅಭಿಷೇಕ, ನೈವೇದ್ಯ, ಪೂಜೆ, ತಾಂಬೂಲ, ಅನ್ನದಾನ ಮುಂತಾದವು ಯಾವುದೋ ಮಾಡಿ ಬನ್ನಿ. ನಿಮ್ಮ ಪೂರ್ವಿಕರು ಯಾವ ಆಚಾರ ಮಾಡುತ್ತಿದ್ದರೋ ಅದನ್ನೇ ನೀವು ಮಾಡುವುದು ಒಳ್ಳೆಯದು. ಈ ರೀತಿ ಮಾಡುವುದರಿಂದ ನಿಂತು ಹೋಗಿರುವ ನಿಮ್ಮ ಅದೃಷ್ಟ ಮತ್ತೆ ಕೆಲಸ ಮಾಡುತ್ತದೆ. ನಾವು ಎಷ್ಟೋ ದೊಡ್ಡ ಪದವಿಯಲ್ಲಿದ್ದರೂ, ಶ್ರೀಮಂತಿಕೆಯಲ್ಲಿ ಮೆರೆತಿದ್ದರೂ ದೇವರ ಅನುಗ್ರಹ ಇಲ್ಲದಿದ್ದರೆ ಅದೆಲ್ಲ ಪೊರಕೆ ಕಡ್ಡಿಗೆ ಸಮಾನ. ದೇವರ ಅನುಗ್ರಹ ಇಲ್ಲದೆ ಯಾವುದನ್ನು ಕೂಡ ನಾವು ಸಾಧಿಸಲು ಆಗದು. ನಾನು ದೇವರನ್ನು ನಂಬಲ್ಲ, ಆದರೂ ಸಕ್ಸಸ್ ಆಗಿದ್ದೀನಿ ಅಂತ ನೀವು ಅಂದುಕೊಳ್ಳಬಹುದು. ಆದರೆ ಅದೆಲ್ಲ ಕೂಡ ನಿಮ್ಮ ಪೂರ್ವಿಕರು ಮಾಡಿರುವಂಥ ಪುಣ್ಯ ಅಥವಾ ಪಾಲಿಸಿಕೊಂಡು ಬಂದಿರುವಂಥ ಆಚಾರ ವಿಚಾರ. ಈಗ ನೀವು ಏನನ್ನು ಪಾಲಿಸುತ್ತೀರೋ ಅದೇ ನಿಮ್ಮ ಮಕ್ಕಳಿಗೆ ಹಾಗೂ ನಿಮ್ಮ ವಂಶಕ್ಕೆ ಸಿಗುತ್ತದೆ ಎಂಬುದು ಮರೆಯಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಆ ದೇವತೆ ಯಾರೆಂದು ತಿಳಿದುಕೊಂಡ್ರಲ್ಲ. ಇಷ್ಟು ವರ್ಷ ನೀವು ಮರ್ತಿರುವಂತಹ ದೇವತೆ ಯಾರೆಂದು ನಿಮ್ಮ ಮನೆ ದೇವರನ್ನು ನೆನೆದು ಹೋಗಿ ಮನೆ ದೇವರಿಗೆ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬನ್ನಿ. ಮತ್ತೆ ಮನೆಯಲ್ಲಿ ಎರಡೊತ್ತು ದೀಪ ಹಚ್ಚಿ ದೇವರ ಮನೆಯಲ್ಲಿ ಬೆಳಗ್ಗೆ ಸಂಜೆ ನೀವು ಮುಖ ತೊಳೆದಾಗ, ಸ್ನಾನ ಮಾಡಿದಾಗ ನಿಮ್ಮ ಮನೆ ಕುಲದೇವರ ಹೆಸರನ್ನ ಹೇಳಿ ಆ ದೇವತೆಯ ಹೆಸರಲ್ಲಿ ದೀಪಾರಾಧನೆ ಮಾಡಿ. ಮತ್ತೆ ವರ್ಷಕ್ಕೆ ಒಮ್ಮೆ ಆದರೂ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಒಬ್ಬರೇ ಹೋಗಬೇಡಿ, ಕುಟುಂಬ ಸಮೇತರಾಗಿ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಅನ್ನದಾನವನ್ನು ಮಾಡಿ, ನಿಮ್ಮ ಕೈಲಾದಷ್ಟು ಸಾಧ್ಯವಾದಷ್ಟು ಅನ್ನದಾನ ಮಾಡಿ, ಬಡಬಗ್ಗರಿಗೆ ದಾನ ಮಾಡಿ. ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೋಡೋದ್ರಲ್ಲ, ಕುಂಭರಾಶಿಯವರ ಮನೆಗೆ ಯಾವ ದೇವತೆ ಬಂದಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ, ಓಂ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ನಿಮಗೆ ತಕ್ಷಣ ನೋಡ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತು ಹೊಸ ವರ್ಷ ಇನ್ನೇನು ಹತ್ರ ಬರ್ತಾ ಇದೆ, 2026 ಜನವರಿ. ಆದಷ್ಟು ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕುಂಭರಾಶಿಯವರಿಗೆ ಅಡ್ವಾನ್ಸ್ ಆಗಿ wish you happy new year ಅನ್ನು ತಿಳಿಸ್ತಾ ಇದ್ದೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸತನ ತರಲಿ ಮತ್ತು ಎಲ್ಲ ಶುಭವಾಗಲಿ ಅಂತ ಬೇಡ್ಕೋತಾ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಲ್ಲೇ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Okay, bye, take care friends.